ನಮಸ್ಕಾರ. ಈ ದಂಪತಿಗಳಿಗೆ ಕೋರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ CVS ಹೇಗೆ ಸಹಾಯ ಮಾಡಿತು ಎಂದು ನಾನು ವಿವರಿಸ್ತೇನೆ.
ಕೆಲವರಿಗೆ ಗರ್ಭಧಾರಣೆ ಅನ್ನೋದು ಬರೀ ಖುಷಿ ತರಲ್ಲ, ಹಿಂದಿನ ಕಹಿ ನೆನಪುಗಳು ಭಯದ ನೆರಳಿನಂತೆ ಕಾಡುತ್ತಿರುತ್ತೆ. ಚಿತ್ರದುರ್ಗದ ಈ ದಂಪತಿಯ ಕಥೆಯೂ ಇದೇ ಆಗಿತ್ತು. ಆನುವಂಶಿಕ ಸಮಸ್ಯೆಯಿಂದ ಪದೇ ಪದೇ ಮಗುವನ್ನು ಕಳೆದುಕೊಳ್ಳುತ್ತಿದ್ದರು. ಹಾಗಿದ್ರೆ ತಡವಾಗಿ ತಿಳಿಯುವ ಮತ್ತು ಹೃದಯ ವಿದ್ರಾವಕವಾದ ಈ ಚಕ್ರವನ್ನ ಮುರಿಯಲು ಬೇರೆ ದಾರಿ ಇರ್ಲಿಲ್ವಾ? ಅದೇ ಕೋರಿಯಾನಿಕ್ ವಿಲ್ಲಸ್ ಸ್ಯಾಂಪ್ಲಿಂಗ್ ಅಂದ್ರೆ CVS. ಈ ಪರೀಕ್ಷೆ ಅವರಿಗೆ ಒಂದು ಹೊಸ ಭರವಸೆ ಮೂಡಿಸಿತು. ಇದರಲ್ಲೇ ಅತಿ ಮುಖ್ಯವಾದ ವಿಷಯ ಅಂದ್ರೆ ಟೈಮಿಂಗ್. CVS test ಮಾಡಿದ್ದು ಕೇವಲ 11 ವಾರಗಳಲ್ಲಿ. ಅಷ್ಟೇ ಅಲ್ಲ, ಗರ್ಭಾವಸ್ಥೆಯ 15 ವಾರಗಳ ಒಳಗೇನೆ ಫೈನಲ್ ರಿಪೋರ್ಟ್ಸ್ ಕೂಡ ಕೈ ಸೇರಿತ್ತು. ಆಮೇಲೆ ಬಂದ ರಿಸಲ್ಟು ಅವರ ಬದುಕನ್ನೇ ಬದಲಾಯಿಸಿಬಿಡ್ತು. ಮಗು ಸಂಪೂರ್ಣವಾಗಿ ಆರೋಗ್ಯವಾಗಿತ್ತು. ಆ ಸ್ಪಷ್ಟತೆ ಸಿಕ್ತಿದ್ಮೇಲೆ ನೋಡಿ ಎಂಥ ನಿರಾಳತೆ. ತಿಂಗ್ಳುಗಟ್ಲೆ ಇದ್ದ ಆತಂಕ ಖುಷಿಯಾಗಿ ಬದಲಾಯಿತು. ಅಂದ್ರೆ ಆರಂಭಿಕ ಪರೀಕ್ಷೆ ಕೇವಲ ರಿಸಲ್ಟ್ ಕೊಡಲ್ಲ, ಅದು ಮನಸ್ಸಿಗೆ ಅದೆಂಥ ಶಾಂತಿಯನ್ನು ಕೊಡುತ್ತೆ ಅಲ್ವಾ? ಇದೇ ನೋಡಿ, ಭಯವನ್ನ ಭರವಸೆಯಾಗಿ ಬದಲಾಯಿಸೋದು, ಪೋಷಕರು ಗರ್ಭಾವಸ್ಥೆಯ ಖುಷಿಯನ್ನ ಅನುಭವಿಸೋ ಹಾಗೆ ಮಾಡೋದು. ಹಾಗಿದ್ರೆ ಯೋಚನೆ ಮಾಡಿ, ಆರಂಭದಲ್ಲೇ ಸಿಕ್ಕ ಮಾಹಿತಿ ಗರ್ಭಾವಸ್ಥೆಯ ಅನುಭವವನ್ನೇ ಹೇಗೆ ಬದಲಾಯಿಸುತ್ತೆ ಅಲ್ವಾ?